ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಅವಿವೇಕಿ ಮಂತ್ರಿಗಳಿಗೆ, ರೈತ ವಿರೋಧಿ ಭ್ರಷ್ಟ ಅಧಿಕಾರಿಗಳಿಗೆ, ರೈತ ವಿರೋಧಿ ಭ್ರಷ್ಟಾಧಿಕಾರಿಶಾಹಿ ವ್ಯವಸ್ಥೆಗೆ, ರೈತ ವಿರೋಧಿ ಭ್ರಷ್ಟಾಧಿಕಾರಿಶಾಹಿ ವ್ಯವಸ್ಥೆಗೆ ಬರ್ತದಣ ಬರ್ತದೆ, ಬರ್ತದಣ ಬರ್ತದೆ, ಬೇಕೇ ಬೇಕು ಅಧಿಕಾರ. ಫಾರೆಸ್ಟ್ ಅಂತೆ ಫಾರೆಸ್ಟ್, ಫಾರೆಸ್ಟ್ ಅಂತೆ ಫಾರೆಸ್ಟ್. ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ. ಎಲ್ಲರೂ ಒಂದ್ ಕಡೆ ಬಂದ್ಬಿಡಿ, ಒಂದ್ ಕಡೆ ಬಂದ್ಬಿಡಿ, ಒಂದ್ ಕಡೆ. ಎಲ್ಲರೂ ರೋಡ್ ಕ್ರಾಸ್ ಮಾಡಿ ಒಂದ್ ಕಡೆ ಬನ್ನಿ. ಯಾರು ಬೇರೆ ತೊಂದರೆ ಕೊಡೋದು ಬೇಡ. ಬೇಕೇ ಬೇಕು. ಬೇಕೇ. ಭ್ರಷ್ಟ ವಿವೇಕಿ ಶಾಸಕರುಗಳಿಗೆ, ರೈತ ವಿರೋಧಿ ಶಾಸಕರುಗಳಿಗೆ, ಕ್ರಷರ್ಗಳಿಂದ ಎಂಜಲು ಕಾಸು ಪಡೆಯುತ್ತಿರುವ ಭ್ರಷ್ಟ ಶಾಸಕರುಗಳಿಗೆ, ಅವಿವೇಕಿ ಶಾಸಕರುಗಳಿಗೆ, ನಮ್ಮ ಪ್ರಕೃತಿ ಸಂಪತ್ತನ್ನು ನಾಶ ಮಾಡುತ್ತಿರುವ ಶಾಸಕರುಗಳಿಗೆ, ಕೇರಳಕ್ಕೆ ಸಾಗಾಣಿಕೆ ಮಾಡುತ್ತಿರುವ ಭ್ರಷ್ಟ ಶಾಸಕರುಗಳಿಗೆ, ರೈತ ವಿರೋಧಿ ಶಾಸಕರುಗಳಿಗೆ, ಎಂಜಲು ಕಾಸಿಗೆ ಕೈ ಒಡ್ಡಿ ನಮ್ಮ ನೈಸರ್ಗಿಕ ಸಂಪತ್ತನ್ನು ಪಕ್ಕ ರಾಜ್ಯಕ್ಕೆ ಕೊಳ್ಳೆ ಹೊಡೆಯುತ್ತಿರುವ ಶಾಸಕರುಗಳಿಗೆ, ಅವಿವೇಕಿ ಶಾಸಕರುಗಳಿಗೆ, ಕೂಚಿ ಶಾಸಕರುಗಳಿಗೆ, ಉಗಿರಪ್ಪ ಉಗಿರಿ, ತೂ ಉಗಿರಿ, ತೂ ತೂ ಉಗಿರಿ, ಸರ್ಕಾರಕ್ಕೆ ಉಗಿರಿ. ಸತ್ತಪ್ಪ ಸತ್ತೋಯ್ತು. ತೂ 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 ಚೀ ಚೀ ತೂ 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 ಸೈಟ್ ತೂ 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 ತೂ. ಬ್ಯಾಂಕ್ ಅಂತೆ ಬ್ಯಾಂಕು, ಬ್ಯಾಂಕ್ ಅಂತೆ ಬ್ಯಾಂಕು, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ರೈತ ವಿರೋಧಿ ಭ್ರಷ್ಟ ಶಾಸಕರುಗಳಿಗೆ, ರೈತ ವಿರೋಧಿ ಭ್ರಷ್ಟ ಮ್ಯಾನೇಜರ್ಗಳಿಗೆ, ರೈತ ವಿರೋಧಿ ಭ್ರಷ್ಟ ಮ್ಯಾನೇಜರ್ಗಳಿಗೆ, ಅವಿವೇಕಿ ಮ್ಯಾನೇಜರ್ಗಳಿಗೆ, ರೈತ ವಿರೋಧಿ ಮ್ಯಾನೇಜರ್ಗಳಿಗೆ, ಭ್ರಷ್ಟ ಕೇಂದ್ರ ಬ್ಯಾಂಕ್ ಮ್ಯಾನೇಜರ್ಗಳಿಗೆ, ರೈತರ ಕೊಳ್ಳೆ ಹೊಡೆಯುತ್ತಿರುವ ಬ್ಯಾಂಕ್ ಮ್ಯಾನೇಜರ್ಗಳಿಗೆ, ಬ್ಯಾಂಕ್ ಅಂತ ಬ್ಯಾಂಕು, ಬ್ಯಾಂಕ್ ಅಂತ ಬ್ಯಾಂಕು, ಕಾನೂನಂತೆ ಕಾನೂನು, ಬ್ಯಾಂಕ್ ಅಂತ ಬ್ಯಾಂಕು. ಉಗಿರಪ್ಪ ಉಗಿರಿ, ಛೀ ಛೀ, ಥೂ ಥೂ. ಸತ್ತೋಯ್ತಪ್ಪ ಸರ್ಕಾರ, ಸತ್ತೋಯ್ತಪ್ಪ ಸರ್ಕಾರ, ಛೀ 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 ಥೂ ಥೂ. ಒಂದೆಲ್ಲ ನಗರಗಳಿಗೆ, ರೈತರ ಕೆಲಸದಲ್ಲಿ ಲಂಚ ತೆಗೆದುಕೊಳ್ಳುವ ಭ್ರಷ್ಟ ಇಲಾಖೆಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ನಿಮ್ಗೆ ಸೊಪ್ಪು ಬೆಳೆಗೆ ತರಕಾರಿ ಬೆಳೆಗೆ ಲಕ್ಷ ರೂಪಾಯಿ ಬೇಕಾ? ಫಸ್ಟ್ ನೀವು ಒಂದು ಹತ್ತು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳಿಗೆ ಸಂಬಳ ಸಂಪಾದನೆ ಮಾಡೋದು ಕಲ್ತ್ಕೊಳ್ಳಿ. ನಿಮ್ಗೆ ಹೇಳಿದ ಮಾರಕ್ಕೆ ಎಲ್ಲಿ ಜಾಗ ಐತೆ ಅಂದ್ರೆ ಮಾಡಿದಾರಲ್ಲ ಪ್ರಕಾಶು, ಸುಕ್ಕಿನಂಜುಂಡ ಸ್ವಾಮಿ ಅವ್ರು ಮಾಡಿದಾರಲ್ಲ, ಅಮೃತ ಭೂಮಿ ಅವ್ರು ಮಾಡಿದಾರಲ್ಲ, ನಮ್ದು ಮಾರುಕಟ್ಟೆ ಅಂತ ಮಾಡಿದಾರಲ್ಲ, ಅಲ್ಲಿ ಹೋಗಿ ಅಲ್ಲಿ ಮಾಡಿ. ಈ ತರ ಇಲ್ಲಿಂದನೇ ಕ್ರಾಂತಿ ಶುರುವಾಗೋದು ಎಲ್ಲಿಂದ ಅಂದ್ರೆ ಮೊದಲನೇ ಹೆಜ್ಜೆ ಅಲ್ಲಿಂದನೇ ಶುರುವಾಗೋದು. ನನಗೆ ಸಹಜ ಸಮೃದ್ಧದವರು ಹೇಳ್ತಾ ಇದ್ರು ಪ್ರಕಾಶ್, ಗುಂಡ್ಲುಪೇಟೆ ತಾಲೂಕಲ್ಲಿ ರೈತರು ಒಂದ್ ಇಪ್ಪತ್ತು ಜನ ಮೂವತ್ ಜನ ಸರಣಿಯಾಗಿ ನಾವ್ ಹೇಳಿದ್ರ ತರಕಾರಿನ ಬೆಳೆಯಿಂದ ಅದ್ ಬಿಡಕ್ಕಾಗಲ್ಲ, ರೈತರನ್ನು ಬಿಡಕ್ಕಾಗಲ್ಲ. ಎಷ್ಟೇ ತಮ್ಮ ವೈಯಕ್ತಿಕ ಸಮಸ್ಯೆಗಳಿದ್ರು ಏನೇ ನೋಡಿ, ಇವತ್ತು ಇಡೀ ದಿನ ಅವ್ರಿಗೆ ಅವ್ರ ಜಮೀನಲ್ಲಿ ಕೆಲಸ ವೇಸ್ಟ್ ಇನ್ನೊಂದಿಷ್ಟು ಬರ್ತಾರೆ. ಯಾಕೆ ಬರ್ತಾರೆ? ನೂರಾರು ಜನ ರೈತರಿಗೆ ಅನುಕೂಲ ಆಗುತ್ತೆ ಅಂದ್ರೆ ನಮ್ ಕೆಲಸ ವೇಸ್ಟ್ ಆದ್ರೂ ಪರವಾಗಿಲ್ಲ ಬಿಡಪ್ಪ, ನಮ್ಮ ಸಮುದಾಯದ ದುಡಿಯುವ ರೈತರಿಗೆ ಅನುಕೂಲ ಆಗುತ್ತೆ ಅಂದ್ರೆ ಪರವಾಗಿಲ್ಲ ಅಂತ ಬರ್ತಾರೆ. ಅವ್ರು ಬಂದಾಗ ಅವ್ರು ಅಷ್ಟು ಸಮಯನ ನಮಗ್ ಕೊಟ್ಟಿರ್ತಾರೆ ಅವ್ರು, ಅದನ್ನ ನಾವು ಅರ್ಥಪೂರ್ಣ ಮಾಡ್ಕೋಬೇಕಲ್ವಾ? ಹಾಗಾಗಿ ಇಲ್ಲಿ ಒಂದ್ ಸಭೆಗೆ ಒಂದ್ ಪ್ರತಿಭಟನೆಗೆ ನೀವು ಬರ್ತೀರಿ ಅಂತಂದ್ರೆ ಇಲ್ಲೊಂದ್ ನಿರ್ಧಾರ ಮಾಡ್ಕೊಂಡು ಹೋಗ್ಬೇಕು ನೀವು. ನಾಳೆಯಿಂದ ನಾನು ನನ್ನ ಜಮೀನಲ್ಲಿ ನಾ ಕೆಲಸ ಮಾಡ್ತೀನಿ, ಇಷ್ಟು ಹಣ್ಣಿನ ಗಿಡಗಳು ಬೆಳೆಸ್ತೀನಿ, ಇಷ್ಟು ಹೂವಿನ ಗಿಡಗಳು ಬೆಳೆಸ್ತೀನಿ, ಇಷ್ಟು ತೋಟಗಾರಿಕೆ ಬೆಳೆಸ್ತೀನಿ. ಇವತ್ತೆಲ್ಲ ಫುಡ್ ಅಂಡ್ ಫಾರೆಸ್ಟ್, ನಿಮ್ ನಿಮ್ ತೋಟದಲ್ಲಿ ಮರಗಳ ಮರಗಿಡಗಳನ್ನ ಇಟ್ಕೊಂಡು ವ್ಯವಸಾಯ ಮಾಡ್ಲಿಲ್ಲ ಅಂತಂದ್ರೆ ಪ್ರಕೃತಿ ವ್ಯತ್ಯಾಸ ಆಗಿ ಏನೆಲ್ಲ ವ್ಯತ್ಯಾಸ ಆಗುತ್ತೆ. ಇವತ್ ನಾನಾ ನಿಮ್ಗೆ ಸಲಹೆ ಕೊಡೋರು ತೋಟಗಾರಿಕೆ ಇಲಾಖೆಯವರು, ಕೃಷಿ ಇಲಾಖೆಯವರು ತುಂಬಾ ಜನ ಇದ್ದಾರೆ, ಯೂಟ್ಯೂಬ್ಗಳಲ್ಲಿ ತುಂಬಾ ಇದೆ, ಆಯ್ತಾ? ಇದನ್ನೆಲ್ಲ ನೋಡ್ಕೊಂಡ್ರೆ ರೈತರು ನಿಜವಾಗ್ಲೂ ಬಹಳ ಗೌರವಯುತವಾಗಿ ನಾಲ್ಕು ಜನ ಮೆಚ್ಚುವ ರೀತಿಯಲ್ಲಿ ಬದುಕ್ಬೋದಂತ ಪರಿಸ್ಥಿತಿ ಇವತ್ತಿಗೂ ಇದೆ. ಇವತ್ತಿಗೂ ಇಲ್ಲ ಅಂತಲ್ಲ, ರೈತರ ಬದುಕು ಬಹಳ ಕಷ್ಟ ಅಂತಲ್ಲ. ಆದ್ರೆ ರೈತ ತನ್ನ ಜಮೀನಲ್ಲಿ ನೆಲ ಕಚ್ಚಿ ಅಟ್ಲೀಸ್ಟ್ ವಾರಕ್ಕೆ ಐದ್ ದಿನ ನಾ ಎಲ್ಲೂ ಹೋಗಲ್ಲಪ್ಪ ನನ್ನ ಜಮೀನ್ ಬಿಟ್ಟು, ಆಮೇಲೆ ಮೂರ್ ದಿನ ಎಲ್ಲ ಗುಂಡ್ಲುಪೇಟೆ ಎಲ್ಲ ಎಲ್ಲ ಹೋಗಿ ನಿಂತ್ಕೊತೀನಿ, ಇನ್ ಯಾವನಿಂದ ಹೋಗಿ ನಿಂತ್ಕೊತೀನಿ. ಆದ್ರೆ ನಾನು ಸೋಮವಾರದಿಂದ ಶುಕ್ರವಾರದವರೆಗೆ ಅಥವಾ ಸೋಮವಾರದಿಂದ ಗುರುವಾರದವರೆಗೆ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ನನ್ನ ಜಮೀನಲ್ಲಿ ಏನೇನಾಗುತ್ತೆ ಅಂತ ನೋಡ್ತೀನಿ ನಾನು. ಏನಾರಾಗಿರ್ಲಿ, ಅದು ಒಂದು ಬಿದ್ದರೆ ಕಲ್ಲು ಎತ್ತಾಗ ಎತ್ತಾಕಿರಲಿ, ಒಂದ್ ಯಾವ್ದೋ ಕಾಂಗ್ರೆಸ್ ಗಿಡ ಕೀಳೋದಾಗಿರ್ಲಿ, ಅಥವಾ ಇನ್ಯಾವ್ದಕ್ಕೊಂದು ಪಾಠ ಮಾಡೋದಾಗಿರ್ಲಿ, ಸಾಕಲ್ಲ. ನೀವು ಐದ್ ದಿನ, ನಾಲ್ಕ್ ದಿನ ಅಂದ್ರೆ ನಾಲ್ಕ್ ಎಂಟು ಎಂಟೆಂಟು ಹದಿನಾರು, ಒಂದ್ ತಿಂಗ್ಳಿಗೆ ಹದಿನಾರು ದಿನ, ಇನ್ನೂ ಹದಿನೈದು ದಿನ ಫ್ರೀ ಸಿಕ್ತು ನಿಮ್ಗೆ ನಿಮ್ ಕೆಲಸ ಮಾಡ್ಕೊಳಕ್ಕೆ. ಹದಿನಾರು ದಿನ ಕೆಲಸ ಮಾಡ್ಬಿಟ್ರೆ ನಿಜವಾಗ್ಲೂ ಸ್ವರ್ಗ ಆಗುತ್ತೆ ಭೂಮಿ.
ಇನ್ನೊಂದು ವಾರ ಒಂದೂರವ್ರು ಹೋಗಿ ನೀವು ಮಾರ್ಕೆಟ್ ನ ಕಲ್ತು, ಯಾರೋ ಮಾರ್ಕೆಟ್ ಕಲ್ತು ಕಲ್ತು ಇವತ್ತೆಲ್ಲ ಶ್ರೀಮಂತರ ನನ್ನ ಒಬ್ಬನೇ ಹೋಗ್ಬಿಟ್ರೆ ನಾವು ಒಬ್ಬನೇ ಮಾರ್ಕೆಟ್ ಮಾಡಕ್ಕೆ ನಿಮ್ನೆಲ್ಲ ಅಲ್ಲೂ ಮೋಸ ಮಾಡ್ತೀನಿ. ಹಾಗಾಗಿ ಎಲ್ರೂ ಮಾರ್ಕೆಟ್ ನ ಕಲಿಬೇಕು, ಎಲ್ರೂ ಬೆಳೆಯೋದ್ರ ಜೊತೆಗೆ ಮಾರ್ಕೆಟ್ ಮಾಡೋದನ್ನ ನಾವು ಕಲಿಬೇಕು. ಯಾಕಂದ್ರೆ ನೀವು ರಾಗಿನ ಎಷ್ಟೊತ್ತಿಗೆ ಆಚೆ ಸತ್ಯಣ ಕಂಡಾಗ ಅದಕ್ಕಪ್ಪ ಇಲ್ಲ ಅಂತೀವಿ ಸರ್ ನಾವು. ಅದನ್ನ ಅಲ್ಲ ಅಲ್ವಾ, ನಿಮ್ಮಲ್ಲಿ ಏನಾದ್ರು ಅರ್ಶಿನ ಬಿದ್ರೆ ಎಷ್ಟೊತ್ತಿಗೆ ಇದು ಆಚೆಗೆ ಹೋದ್ರೆ ಸಾಕು ಅಂತೀವಿ. ಆ ಭಾವನೆ ನಮ್ಮಲ್ಲಿ ಬಂದ್ಬಿಟ್ಟದ. ಅದಕ್ಕೆ ಅವರು ನೂರು ಗ್ರಾಮ್ ಅರ್ಶಿನಕ್ಕೆ ಐವತ್ತು ರೂಪಾಯಿ ಕೊಟ್ಟು ಮಾರ್ತಾರೆ. ನೀವೆಲ್ಲ ಅಂಗಡಿಲಿ ನೋಡಿ ಐವತ್ತು ರೂಪಾಯಿ ನೂರು ಗ್ರಾಮ್ ಅರ್ಶಿನಕಾಯಿ, ಒಂದ್ ಕ್ವಿಂಟಲ್ಗೆ ಐವತ್ತು ಸಾವಿರ ಆಯ್ತು. ಒಂದ್ ಕೆಜಿ ಅರ್ಶಿನ ತೆಗೆದು ಬಿಲ್ ಮಾಡಿದ್ರೆ ನೀವು ಒಂದ್ ಕೆಜಿನೇ ಬರೋದು. ರಾಗಿ ಮೂವತ್ತು ರೂಪಾಯಿ, ರಾಗಿ ಹಪ್ಪಳ ಮುನ್ನೂರ ಐವತ್ತು ರೂಪಾಯಿ. ಮತ್ತೆ ಅವ್ನು ಶ್ರೀಮಂತರ ಆಗಲ್ವಾ? ಇವತ್ತು ನಲ್ವತ್ತು ಹತ್ತು ರೂಪಾಯಿ ನಲ್ವತ್ತು ರೂಪಾಯಿ ಬಾಳೆಹಣ್ಣು ಕೊಡ್ತೀವಿ, ನಾಳೆ ಎಂಬತ್ತು ರೂಪಾಯಿ ಅವ್ನು ಮಾರ್ತಾನೆ. ಈಗ ಅವ್ರು ಹೇಳೋದ್ರಲ್ಲಿ ಇಷ್ಟೆಲ್ಲ ಮೋಸ, ನಾವೇ ತಗೊಂಡು ತಿನ್ಬೇಕು ಅದನ್ನ, ನಾವೇ ಗ್ರಾಹಕರು. ಹಂಗಾಗಿ ಗರಿಕ ನೋಡಿ, ಅರಳಿ ಎಲೆಗೆ ಎರಡೂವರೆ ಸಾವಿರ ರೂಪಾಯಿ ಒಂದ್ ಕೆಜಿ ಅರಳಿ ಎಲೆ ಪುಡಿಗೆ. ನಮ್ಗೆ ಮಾರ್ಕೆಟ್ ಗೊತ್ತಿಲ್ಲ. ಹಾಗಾಗಿ ನಾವು ಮಾರ್ಕೆಟ್ ಕಲ್ಸಕ್ಕೋಸ್ಕರ ಸರ್ ಒಬ್ಬೊಬ್ಬರೇ ಮಾರ್ಕೆಟ್ ಮಾಡಬಾರ್ದು. ಈ ಬಿ ನಾವು ಸುಮಾರು ಈ ಗುಂಡ್ಲುಪೇಟೆ ಎಲ್ಲ ಕರ್ಕೊಂಡು ಬೆಂಗಳೂರು ರಾಜರಾಜೇಶ್ವರ ನಗರ ಮಾಡಿದ್ರು, ಮಾಡ್ಬಿಟ್ಟು ಅದೇನೋ ಒಂದಷ್ಟು ಜನ ನಿಲ್ಸ್ಬಿಟ್ರು ಅತ್ತಾಗ. ಇನ್ನು ಆತರ ನಿಲ್ಬಾರ್ದು, ಕಂಟಿನ್ಯೂಟ್ ಅದು ಬರಬೇಕು. ಇಡೀ ನಮ್ ಜಿಲ್ಲೆ ಒಂದ್ ಮಾದರಿ ಮಾಡ್ಬೇಕು ಅಂತ ಸರ್ ನಾವು ಒಂದು ಒಂದು ತಾಲೂಕಲ್ಲಿ ಒಂದೊಂದು ಕನಿಷ್ಠ ನೂರ್ ನೂರು ಜನ ಮಾಡ್ತಾ ಇದೀವಿ. ಕನಿಷ್ಠ ಒಂದು ಸಾವಿರ ಜನ, ಇಡೀ ಐದು ಸಾವಿರ ಜನ ನಾವು ಸಾವಯವ ಕೃಷಿ ಒಂದ್ ಕಡೆ ಹಾಕ್ಬೇಕು. ಅದು ರಾಜಕೀಯಗೂ ಬಳಸ್ಕೋಬೇಕು. ಒಂದ್ ಸಾವಿರ ಒಂದ್ ಐದ್ ಸಾವಿರ ಜನ ಇಂಟು ಐದು ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಓಡ ಇದು ನಿಮ್ಮ ಉಸ್ತುವಾರಿ ಸಚಿವರು ಬಂದು ನಿಮ್ ಕಾಲು ಬೀಳ್ತಾರೆ, ನಮ್ಗೆ ಓಟ್ ಹಾಕ್ಸಪ್ಪ ಅಂತ. ನೀವ್ ಯಾರ್ಯಾರು ಓಟ್ ಹಾಕಿ, ಅದು ಓಟು.